ನಾವೀಗ ಹೋಗ್ತಾ ಇರೋದು ಪಾಂಡಿಚೇರಿಯ ಒಳಗೆ. ಇಲ್ಲಿ ಏನು ವಿಶೇಷತೆ ಅಂದರೆ, ಇಲ್ಲೊಂದು ಒಳಗೆ ಮ್ಯೂಸಿಯಂ ಇತ್ತು, ಹಾಗಾಗಿ ಅಲ್ಲಿ ಒಳಗೆ ಹೋಗಿದ್ವಿ. ಈಗ ಮತ್ತೆ ಪುನಃ ಹೊರಟಿದ್ದೀವಿ. ಇದು ಪಾಂಡಿಚೇರಿ ಬೀಚ್ ಹತ್ರ ಇರುವಂತಹ ಇದು ಲೊಕೇಶನ್. ಇದು ಸುಮಾರು ಬ್ರಿಟಿಷರು ಇದ್ದಂಥ ಇದು. ಇದಕ್ಕೇನೋ ಹೆಸರಿದೆ, ನನಗೆ ಗೊತ್ತಿಲ್ಲ. ಇದು ಒಳ್ಳೆ ಫೇಮಸ್ ಆಗಿದೆ. ಅಂಕಲ್ ಈಗ ಹೋಗ್ತಾವನೆ ನೋಡಿ. ಎಲ್ಲ ಫುಲ್ಲು ಒಂದು ಸಲ ಬಂದರೆ ಒಳ್ಳೆ ವಿಸಿಟ್ ಮಾಡ್ಬೋದು. ಒಳ್ಳೆ ವ್ಯೂ ಸಂಜೆ ಹೊತ್ತು ನೋಡಿ. ಈ ಥರ ವಾಕ್ ಮಾಡ್ಕೊಂಡು ಹೋಗ್ತಾರೆ, ಈ ಥರ ಕಪಲ್ಸ್ ಗಿಪಲ್ಸ್ ಎಲ್ಲ ಅಡ್ಡಾಡ್ತಾರೆ. ಆಲ್ಮೋಸ್ಟ್ ಅಲ್ಲಿ enjoy for one day trip ಅನ್ನಂಗೆ ಮಾಡ್ಬೋದು. ಪಾಂಡಿಚೇರಿ ಬೀಚು, ಆಹಾ ಏನು ಸವಿ ನೆನಪುಗಳು. ಹೋದರೆ ಮತ್ತೊಂದು ಸಲ ಹೋಗಲೇಬೇಕು ಅನ್ನಿಸ್ತಾ ಇದೆ. ನೋಡಿ, ಹಳೇ ಕಟ್ಟಡಗಳು ಬ್ರಿಟಿಷ್ ಕಾಲದಾಗಿದ್ದು, ಫ್ರೆಂಚು. ಈ ನೈಟ್ ಹೋಗಿದ್ವಿ ಇಲ್ಲಿದ್ದ. ನೈಟು ಚೋರ್ ಬಜಾರ್ ಅಂತ ಅದು. ಒಳ್ಳೊಳ್ಳೆ ಐಟಮ್ಗಳು ಏನು ತಗೊಂತೀರಿ, ಚೀಪ್ ಆ್ಯಂಡ್ ಬೆಸ್ಟ್. ನಮ್ಮ ಬೆಂಗಳೂರಿನ ಚಿಕ್ಕಪೇಟೆ ಇದ್ದಂಗೆ ಒಳ್ಳೊಳ್ಳೆ ಮಾರ್ಕೆಟಿಂಗ್ ಏನೇನು ಬೇಕದು. ಇಲ್ಲಿ ಹೋಗ್ತಾ ಮುಂದೆ ಚರ್ಚ್ ಸಿಗುತ್ತೆ. ಈ ಚರ್ಚ್ ವಿಜಿಲ್ಸ್ ಚರ್ಚ್, ಒಳ್ಳೆ ಬ್ಯೂಟಿಫುಲ್ ಚರ್ಚ್. ಒಂದು ಸಲ ಹೋಗಿ ದರ್ಶನ ಮಾಡ್ಕೊಂಬರ್ರಿ. ಹಾಗೆ ನೆಕ್ಸ್ಟ್ ನಾವು ಡೇಗೆ ಹೋದಾಗ ಟ್ರಿಪ್ ನಮ್ಮ ಫ್ರೆಂಡ್ ಜೊತೆ ಹೋಗಿದ್ದೆ. ಈ ಥರ ಇದನ್ನೆಲ್ಲ ಎಂಜಾಯ್ ಮಾಡ್ಕೊಂಬಂದೆ. ನಮಸ್ಕಾರ.